ನಾನು ಇವತ್ತು ಹೇಳೋಕೆ ಹೊರಟಿರೋ ವಿಷಯ ಏನಪ್ಪ ಅಂತಂದರೆ, ದೇಹದ ತೂಕ ಹೆಚ್ಚಾಗಲಿಕ್ಕೆ ದೇಹದ ತೂಕ ಹೆಚ್ಚಾಗಲಿಕ್ಕೆ ಒಬ್ಬೊಬ್ಬರು ಎಷ್ಟೇ ತಿಂದರೂ, ಏನೇ ಪೌಷ್ಟಿಕಾಂಶದ ಊಟ ಮಾಡಿದರೂ ಸಹ ನೋಡೋ ದಿಶ ಅವರ ಶರೀರ ತುಂಬ ತೆಳುವಾಗಿರುತ್ತೆ, ನೋಡೋಕ್ಕೆ ಕಡ್ಡಿ ಥರ ಇರ್ತಾರೆ. ಅಂಥವ್ರಿಗೆ ಈ ರೆಮಿಡಿ. ಇಲ್ಲಿ ನಾನು ತೊಗೊಂಡಿರೋದು purple colour purple colour sketch pen ಮಾತ್ರ ತೊಗೊಳ್ಳಿ, ಮಾರ್ಕರು ಅದೆಲ್ಲ ಯೂಸ್ ಮಾಡಬೇಡಿ. ಅಂದರೆ ನೇರಳೆ ಹಣ್ಣಿನ ಕಲರ್ ತೊಗೊಳ್ಳಿ, ಸ್ಕೆಚ್ ಪೆನ್ ಯೂಸ್ ಮಾಡಿ, ಮಾರ್ಕರ್ ಯೂಸ್ ಮಾಡಬೇಡಿ. ಏಕೆಂದರೆ ಮಾರ್ಕರು ತೊಳೆದ್ರೆ ಬೇಗ ಹೋಗಲ್ಲ, ಆ ಕಾರಣಕ್ಕೆ ನಾನು ಮಾರ್ಕರನ್ನು ಯೂಸ್ ಮಾಡಬೇಡಿ ಅಂತ ಹೇಳ್ತಿದ್ದೀನಿ. ಇದನ್ನು ಈ ಥರ ನಾನು ತೋರಿಸ್ತಾ ಇದ್ದೀನಲ್ಲ, ಈ ಥರ ಅಂಗೈ ಮೇಲೆ ಒಂದು ಅಂತ ಬರ್ಕೊಳ್ಳಿ, ಇಲ್ಲಾಂದರೆ ಒಂದು ಗೆರೆ ಎಳ್ಕೊಳ್ಳಿ. ಈ ಥರ ಎಳ್ಕೊಳ್ಳೋದ್ರಿಂದ ದೇಹದ ತೂಕ ಹೆಚ್ಚಾಗುತ್ತೆ, ಕಡ್ಡಿ ಥರ ಇರೋರು ದಪ್ಪ ಆಗ್ತಾರೆ, ಮತ್ತು ಇದರಿಂದ ಶಕ್ತಿನೂ ಬರುತ್ತೆ, ಮನುಷ್ಯ ಲವಲವಿಕೆಯಿಂದ ಎನರ್ಜಿತವಾಗಿರ್ತಾನೆ. ಹಂಗಂತಂದು ಹೇಳಿ ದಪ್ಪ ಇರೋರು ಇದನ್ನು ಹಾಕೋಬೇಡಿ, ದಪ್ಪ ಆಗಬೇಕು ಅನ್ನೋರು ಮಾತ್ರ ಹಾಕ್ಕೊಳ್ಳಿ. ತೆಳ್ಳಗೆ ನೈಟ್ ಟೈಮಲ್ಲಿ ಇದನ್ನು ಹಾಕೋಬೇಡಿ, ಯಾಕಪ್ಪ ಅಂತಂದರೆ ನೈಟಲ್ಲಿ ಹಾಕ್ಕೊಂಡ್ರೆ ನಿದ್ದೆ ಬರಲ್ಲ, ಆ ಕಾರಣಕ್ಕೆ ನಾನು ನೈಟಲ್ಲಿ ಇದನ್ನು ಹಾಕೋಬೇಡಿ ಅಂತ ಹೇಳ್ತಿದ್ದೀನಿ. ಡೇ ಟೈಮು ಅಂದರೆ ಹಗಲೊತ್ತಲ್ಲಿ ಫೋರ್ ಅವರ್ ಇಟ್ಕೊಂಡ್ರೆ ಸಾಕು ಇದನ್ನು. ಆ ನಂತರ ರಿಮೂವ್ ಮಾಡಿಬಿಡಿ, ಅಂದರೆ ತೊಳ್ಕೊಂಬಿಡಿ. ಇದನ್ನು ಹಾಕೊಂಡ್ಮೇಲೆ ನಿಮಗೆ ಎಷ್ಟು ಇದು ಯೂಸ್ ಆಯಿತು ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Okay, thank you.